ಕೆಲ ಹುಡುಗರು ಆಂಟಿಯರನ್ನ ಯಾಕೆ ಇಷ್ಟಪಡ್ತಾರೆ? ಇದು ಕೇವಲ ಆಕರ್ಷಣೆನಾ? psychology ಈ ಬಗ್ಗೆ ಏನ್ ಹೇಳುತ್ತೆ? ನಮಸ್ಕಾರ, ಮಿತ್ರರ ಮಿತ್ರ ವಾಹಿನಿಯ ಎಲ್ಲ ವೀಕ್ಷಕ ಮಿತ್ರರಿಗೂ ಸ್ವಾಗತ. ಇಬ್ಬರು ವ್ಯಕ್ತಿಗಳ ನಡುವೆ ಪ್ರೀತಿ, ಆಕರ್ಷಣೆ ಹೆಚ್ಚಾಗೋದಕ್ಕೆ ಹಲವಾರು ಕಾರಣಗಳಿರುತ್ತೆ. ಕೆಲವು ಹುಡುಗರು ತಮಗಿಂತ ಹೆಚ್ಚು ವಯಸ್ಸಾದ ಮಹಿಳೆಯರನ್ನ ಇಷ್ಟಪಡ್ತಾರೆ. ಇದು ಕೇವಲ ದೈಹಿಕ ಆಕರ್ಷಣೆಯೇ ಅಥವಾ ಅದರ ಹಿಂದೆ ಆಳವಾದ ಮಾನಸಿಕ ಕಾರಣಗಳು ಇದೆಯಾ? ಅಂತಹದರ ಬಗ್ಗೆ ಮನೋವಿಜ್ಞಾನ ಏನ್ ಹೇಳುತ್ತೆ ಗೊತ್ತಾ? ಕೆಲ ಯುವಕರು ತಮ್ಮ ವಯಸ್ಸಿನ ಹುಡುಗರಿಗಿಂತ ಹಿರಿಯ ಮಹಿಳೆಯರತ್ತ ಹೆಚ್ಚು ಆಕರ್ಷಿತರಾಗ್ತಾರೆ. ಆದರೆ ಇದು ದೈಹಿಕ ಆಕರ್ಷಣೆಯ ಅಥವಾ ಇದರಿಂದ ಏನು ಆಳವಾದ ಕಾರಣಗಳಿದೆ ಅನ್ನುವಂಥದ್ದನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ತಾ ಹೋಗೋಣ. ಮನೋವಿಜ್ಞಾನದ ಪ್ರಕಾರವಾಗಿ ಕೆಲ ಯುವಕರು ಭಾವನಾತ್ಮಕ ಸ್ಥಿರತೆಯ ಕೊರತೆಯಿಂದಾಗಿ ಹಿರಿಯ ಮಹಿಳೆಯರತ್ತ ಹೆಚ್ಚು ಆಕರ್ಷಿತರಾಗ್ತಾರಂತೆ. ಹಿರಿಯ ಮಹಿಳೆಯರ ಶಾಂತ ಸ್ವಭಾವ ಮತ್ತು ಸಹನೆ ಯುವಕರಿಗೆ ಸುರಕ್ಷಿತ ಭಾವನೆಯನ್ನ ಕೊಡುತ್ತೆ. ಹಿರಿಯ ಮಹಿಳೆಯರಿಗೆ ಜೀವನದ ಬಗ್ಗೆ ಸ್ಪಷ್ಟತೆ ಇರುತ್ತೆ. ಆ ಸ್ಪಷ್ಟತೆ ಮತ್ತು ಆತ್ಮವಿಶ್ವಾಸ ಯುವಕರಿಗೆ ಆಕರ್ಷಕವಾಗಿ ಕಾಣ್ತಾ ಹೋಗುತ್ತೆ. ತಮ್ಮ ವಯಸ್ಸಿನ ಹುಡುಗಿಯರಿಗಿಂತ ಇವರು ಹೆಚ್ಚು ಸ್ಥಿರವಾಗಿರ್ತಾರೆ ಅನ್ನುವಂಥ ಭಾವನೆ ಕೂಡ ಇವರಲ್ಲಿ ಇರುತ್ತೆ. ಕೆಲ ಯುವಕರು ತಮ್ಮ ಜೀವನದಲ್ಲಿ ಒಬ್ಬ ಮಾರ್ಗದರ್ಶಕರನ್ನ ಬಯಸ್ತಾರೆ. ಹಿರಿಯ ಮಹಿಳೆಯರು ಅನುಭವದಿಂದ ನೀಡುವಂತಹ ಸಲಹೆಗಳು, ಜೀವನವನ್ನ ನೋಡುವಂತಹ ರೀತಿ ಯುವಕರಿಗೆ ಹೆಚ್ಚು ಆಕರ್ಷಕವಾಗಿ ಕಾಣಿಸುತ್ತೆ. ಇದು ಭಾವನಾತ್ಮಕ ಆಕರ್ಷಣೆ ಕೂಡ ಆಗಿರಬಹುದು. ಮನೋವಿಜ್ಞಾನದ ಪ್ರಕಾರವಾಗಿ ಸಮಾಜವು ಯಾವುದನ್ನ ಬೇಡ ಅಂತ ಹೇಳುತ್ತೋ ಮನುಷ್ಯ ಅದರತ್ತ ಹೆಚ್ಚು ಆಕರ್ಷಿತನಾಗ್ತಾನೆ. ಇದು ತಪ್ಪು ಅಂತ ಹೇಳಿದಾಗ ಕೆಲವು ಯುವಕರಲ್ಲಿ ಅದರ ಬಗ್ಗೆ ಇನ್ನಷ್ಟು ಆಸಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಇದು ಒಂದು ರೀತಿ ಬಂಡಾಯ ಮನಸ್ಥಿತಿ. ವಯಸ್ಸಿನ ಅಂತರ ಇರುವಂತಹ ಸಂಬಂಧಗಳಲ್ಲಿ ಭಾವನಾತ್ಮಕ ಪ್ರಬುದ್ಧತೆ, ಜವಾಬ್ದಾರಿ ಮತ್ತು ಸ್ಪಷ್ಟತೆ ಬಹಳನೇ ಮುಖ್ಯವಾಗಿರುತ್ತೆ. ಈ ಒಂದು ಆಕರ್ಷಣೆ ಆರೋಗ್ಯಕರವೇ ಅಥವಾ ಪರಸ್ಪರ ಗೌರವಿಸುವಂಥದ್ದ ಅನ್ನುವಂಥದ್ರ ಬಗ್ಗೆ ಪ್ರಶ್ನೆ ಮಾಡುವಂಥದ್ದು ಬಹಳನೇ ಮುಖ್ಯವಾಗಿರುತ್ತೆ. ಮನೋವಿಜ್ಞಾನದ ಪ್ರಕಾರವಾಗಿ ಈಗಿನ ಕಾಲದ ಹೆಚ್ಚು ಯುವಕರು ಆಂಟಿಯರತ್ತ ಹೆಚ್ಚು ಆಕರ್ಷಿತರಾಗೋದಕ್ಕೆ ಏನು ಕಾರಣ ಅನ್ನುವಂಥದ್ದನ್ನ ತಿಳಿದುಕೊಂಡ್ರಿ. ಇನ್ನು ದೈಹಿಕವಾಗಿ ನೋಡೋದಾದರೆ ವಯಸ್ಸಿಗೆ ಬಂದ ಹುಡುಗರಾಗಲಿ ಅಥವಾ ಹುಡುಗಿಯರಾಗಲಿ ಅವ್ರಿಗೆ ಹಾರ್ಮೋನ್ನ ಇಂಬ್ಯಾಲೆನ್ಸ್ ಇರುತ್ತೆ. ಹೀಗಾದಾಗ ಅವರ ವಿರುದ್ಧ ಲಿಂಗಕ್ಕೆ ಆಕರ್ಷಣೆ ಆಗುವಂಥದ್ದು ಸಹಜ. ಆದರೆ ಯಾಕೆ ಹುಡುಗರು ಆಂಟಿಯರಿಗೆ ಹೆಚ್ಚು ಅಟ್ರಾಕ್ಟ್ ಆಗ್ತಾರೆ? ಇದರ ಹಿಂದಿರುವಂತಹ ದೈಹಿಕ ಕಾರಣ ಏನು ಅಂತಲೂ ಕೂಡ ತಿಳಿದುಕೊಳ್ಳೋಣ.
ನಿಮ್ಮ ಸುತ್ತಮುತ್ತ ಇಂತಹ ಘಟನೆಗಳನ್ನ ನೀವು ಸಾಕಷ್ಟು ಬಾರಿ ಕೇಳಿರ್ತೀರಾ, ನೋಡಿರ್ತೀರಾ. ಆಂಟಿಯರ ಜೊತೆ ಕೆಲ ಯುವಕರು ದೈಹಿಕ ಸಂಬಂಧಗಳನ್ನ ಇಟ್ಕೊಂಡಿರ್ತಾರೆ. ಜೊತೆಗೆ ಹುಡುಗರಿಗೆ ಆಂಟಿಯ ಕಡೆಗೆ ಹೆಚ್ಚಿನ ಇಂಟ್ರೆಸ್ಟ್ ಕೂಡ ಇರುತ್ತೆ. ಹಾಗಾಗಿ ಹುಡುಗರ ಗುಂಪಿನಲ್ಲಿ ಕೆಲವೊಬ್ಬರನ್ನ Aunty Lover ಅಂತಲೂ ಕೂಡ ಕರೀತಾರೆ. ಹುಡುಗಿರು ಮದುವೆ ಆಗೋವರೆಗೂ ಕೂಡ ಡಯಟ್, ಫಿಟ್ನೆಸ್ ಅಂತ ಹೇಳಿ ತೆಳ್ಳಗಿರ್ತಾರೆ. ಮದುವೆ ಆದ್ಮೇಲೆ ಅದ್ರ ಕಡೆಗೆ ಸ್ವಲ್ಪ ಗಮನವನ್ನ ಕಡಿಮೆ ಮಾಡ್ತಾರೆ. ಈ ಕಾರಣಕ್ಕಾಗಿ ತೆಳ್ಳಗಿರುವಂತಹ ಹುಡುಗಿಯರನ್ನ ಹೆಚ್ಚು ಹುಡುಗರು ಇಷ್ಟಪಡೋದಿಲ್ಲ. ಇಂಥವರು ಆಂಟಿಯರನ್ನ ಹೆಚ್ಚಾಗಿ ಇಷ್ಟಪಡ್ತಾರೆ. ಆಂಟಿಯರು ಯಾವುದೇ ವಿಚಾರದಲ್ಲಿ ಮುಜುಗರ ವ್ಯಕ್ತಪಡಿಸೋದಿಲ್ಲ. ಇದ್ದಿದ್ದನ್ನ ಇದ್ದ ಹಾಗೆ ಹೇಳ್ತಾರೆ. ಯಾವುದಕ್ಕೂ ಕೂಡ ನಾಚಿಕೊಳ್ಳೋದಿಲ್ಲ. ಆದರೆ ಕೆಲ ಹುಡುಗಿಯರು ಪ್ರತಿಯೊಂದು ವಿಚಾರಕ್ಕೂ ಕೂಡ ಮುಜುಗರವನ್ನ ವ್ಯಕ್ತಪಡಿಸ್ತಾರೆ. ಈ ರೀತಿಯಾದಂತಹ ಬೋಲ್ಡ್ ಕ್ಯಾರೆಕ್ಟರ್ ಆಂಟಿಯರಲ್ಲಿ ಹೆಚ್ಚಾಗಿ ಇರೋದ್ರಿಂದ ಕೆಲ ಹುಡುಗರಿಗೆ ಇಷ್ಟ ಆಗ್ತಾರೆ. ಆಂಟಿಯರು ಹೆಚ್ಚು ಮೆಚ್ಯೂರ್ ಆಗಿ ಬಿಹೇವ್ ಮಾಡ್ತಾರೆ ಅನ್ನುವಂಥದ್ದು ಕೂಡ ಒಂದು ಕಾರಣ ಇರಬಹುದು. ಜೊತೆಗೆ ಅವರು ದೈಹಿಕವಾಗಿಯೂ ಕೂಡ ಸಾಕಷ್ಟು ಪಳಗಿರ್ತಾರೆ. ಇವರಿಂದ ಹೆಚ್ಚು ಸುಖವನ್ನ ಅನುಭವಿಸಬಹುದು ಅನ್ನುವಂಥ ಮನೋಭಾವ ಕೂಡ ಇರಬಹುದು. ಒಟ್ಟಾರೆಯಾಗಿ ಕೆಲ ಯುವಕರು ಯಾಕೆ ಆಂಟಿಯರ್ನ ಇಷ್ಟಪಡ್ತಾರೆ, ಮನೋವಿಜ್ಞಾನ ಏನ್ ಹೇಳುತ್ತೆ, ಜೊತೆಗೆ ದೇಹದಲ್ಲಾಗುವಂತಹ ಬದಲಾವಣೆ ಏನನ್ನ ಬಯಸುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಾವು ತಿಳಿದುಕೊಂಡ್ರಿ. ಇಂತಹ ಮತ್ತಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.